Hi everyone, welcome back to my YouTube channel.
ನಾವೀಗ ಬಂದಿರೋದು ರಾಣೆಬೆನ್ನೂರಿಗೆ, ಅಂದರೆ ಶ್ರೀ ಬೀರಲಿಂಗೇಶ್ವರ ಮೂಲ ದೇವಸ್ಥಾನ ಇದು. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ. ಇದು ಹೊರಾಂಗಣ, ನೀವು ನೋಡ್ತಾ ಇರ್ಬೋದು. ಇವರ ನೋಡ್ರಿ ನಮ್ಮ ಬೀರಲಿಂಗೇಶ್ವರ ದೇವರು. ಇಲ್ಲಿ ನೀವು ನೋಡಾತಿರ್ಬೋದು, ಬಾಗಿಲ, ಕಂಬ, ಚೌಕಟ್ಟು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಬಾಗಿಲ ಅದು ಎಷ್ಟು ಚಂದ ಮಾಡ್ಯಾರ ಡಿಸೈನ್ಸ್ ಎಲ್ಲ. ಇಲ್ಲಿ ನೋಡ್ರಿ ಡೊಳ್ಳದು ಹೆಂಗೆ ಹಾಕ್ಯಾರ, ಹಂಗೆ ಇಲ್ಲಿ ಕುದುರೆ ಇವೆಲ್ಲ ಜಾತ್ರೆ ಸಮಯದೊಳಗೆ ತಗೊಂಡು ಬಾರಿಸ್ತಿರ್ತಾರ. ಹಂಗೆ ಇಲ್ಲಿ ನಾಗಪ್ಪ ಇದ್ದಾನ ಹೊರಗಡೆ. ಇದು ನಮ್ಮ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನ ನೋಡ್ರಿ, ಹೆಂಗೈತೆ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಹಂಗೆ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye.